ಹಿರೇಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಸಂಪನ್ನ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಕರಿಮಾದೇಹಳ್ಳಿ ಗ್ರಾಮದ ಹಿರೇಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಸಂಪನ್ನಗೊಂಡಿತು. ರಾಮಲಿಂಗಪುರ ಕೆರೆಯಲ್ಲಿ ನೆಲೆಸಿರುವ, ವರ್ಷಕ್ಕೆ ಒಮ್ಮೆ ಮಾತ್ರ ಬಾಗಿಲು ತೆಗೆಯುವ ಇತಿಹಾಸ ಪ್ರಸಿದ್ಧ ಪವಾಡ ಹೊಂದಿರುವ ಶ್ರೀ ಹಿರೇಲಿಂಗೇಶ್ವರ ಸ್ವಾಮಿಯವರ ಜಾತ್ರಾ ಮಹೋತ್ಸವ ಕರೇಮಾದೇನಹಳ್ಳಿ, ಚಿನ್ನಯ್ಯಪಾಳ್ಯ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಜನ ಭಕ್ತರ ನಡುವೆ ಸಂಪನ್ನಗೊಂಡಿತು. ಬೆಳಗಿನ ಜಾವ ಕರೇಮಾದೇನಹಳ್ಳಿ ಗ್ರಾಮದಲ್ಲಿರುವ ಸ್ವಾಮಿಯವರ ಉತ್ಸವ ಮೂರ್ತಿಯನ್ನು ನಡಿ ಮುಡಿಯ ಮೂಲಕ ಮೆರವಣಿಗೆಯಲ್ಲಿ ರಾಮಲಿಂಗಪುರ ಕೆರೆಯಲ್ಲಿ ಶ್ರೀ ಹಿರೇಲಿಂಗೇಶ್ವರ ಸ್ವಾಮಿಯವರ ಮೂಲ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದು ಅಲ್ಲಿ ಗಂಗಾ ಪೂಜೆ ಮಾಡಿ ದೇವಸ್ಥಾನದ ಬಾಗಿಲನ್ನು ತೆಗೆದು ಸ್ವಾಮಿಗೆ ಜಲಾಭಿಷೇಕ, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಸಹಸ್ರಲಿಂಗಾರ್ಚನೆ, ಬಿಲ್ವ ಪೂಜೆ, ಉಂಡೆ ಮಂಡೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳನ್ನು ಜರುಗಿಸಲಾಯಿತು. ಕಾರ್ಯಕ್ರಮದಲ್ಲಿ ತುರೂರು ಬ್ರಹ್ಮಸಂದ್ರ ಮಠದ ವೇದಮೂರ್ತಿ ಶ್ರೀ ಶ್ರೀ ಹೆಚ್ಚಿನಯ್ಯ ಆರಾಧ್ಯ ಶ್ರೀ ಸಿದ್ದೇಗಂಗಮ್ಮ, ವೇದಮೂರ್ತಿ ಶಶಿಧರಯ್ಯ ಪೂಜಾರ್ ಹಿರೇಲಿಂಗಪ್ಪನವರು, ಗುಡಿಗೌಡರಾದ ದೊಡ್ಡ ಮಾದಯ್ಯ ಗ್ರಾಮದ ಜಯಲಿಂಗೇಗೌಡ, ಕರಿಯಪ್ಪ, ಯರಮಾದಯ್ಯ, ವಿಎಸ್ಎಸ್ಎನ್ ಮಾಜಿ ಉಪಾಧ್ಯಕ್ಷ ಕರೇಮಾದೇನಹಳ್ಳಿಯ ನಾಗರಾಜು, ಗ್ರಾಮದ ಪಂಚಾಯತ್ ಸದಸ್ಯರಾದ ವಿಜಯಲಕ್ಷ್ಮಿ, ಪುಟ್ಟಲಿಂಗೇಗೌಡ, ವಸಂತಕುಮಾರಿ, ಲಕ್ಷಯ್ಯ, ನಂಜಪ್ಪ, ಕುಮಾರಸ್ವಾಮಿ, ಲೋಕೇಶ್, ಜಗದೀಶ್, ಬಸವರಾಜ್, ಚಂದ್ರಶೇಖರ್, ಪರಮೇಶ್ವರ್, ಲಿಂಗಪ್ಪ, ದೊಡ್ಡಲಿಂಗಯ್ಯ ಸೇರಿದಂತೆ ಕರೇಮಾದೇನಹಳ್ಳಿ ಹಾಗೂ ಚಿನ್ನಯ್ಯನಪಾಳ್ಯ, ತುಪ್ಪದ ಕೋಣ, ಮಾರಗೊಂಡಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಜನ ಭಕ್ತಾದಿಗಳು, ಗ್ರಾಮಸ್ಥರು ಹಾಜರಾಗಿದ್ದರು.
ಈಗ ತಾನೇ ಮಾತಾಡಿದ ನಮ್ಮ ಕುಲಗುರುಗಳಾದ ಶಶಿಯಣ್ಣನವರು ಮಾತಾಡಿದ್ದಾರೆ.
ಪೂಜೆ ಮಾಡಿಸಿ
ಅದರಂತೆ ಈ ಜಲಧಿ ಕಾರ್ಯಕ್ರಮವನ್ನು ನಮ್ಮ ಕರೇಮಾದೇನಹಳ್ಳಿ ಗ್ರಾಮದ ನಮ್ಮ ನಾಯಕ ಜನಾಂಗದ ಹಾಗೂ ಊರಿನ ಗ್ರಾಮಸ್ಥರು ಮತ್ತು ಅಣ್ಣ ತಮ್ಮಂದಿರು, ಏನಪ್ಪ ಅಂದರೆ ಈಗ ನಮ್ಮ ಊರಲ್ಲಿ ಸ್ವಲ್ಪ ಜನ ಅಣ್ಣ ತಮ್ಮಂದಿರಿದ್ದೇವೆ ಹಾಗೂ ಇಂದ ಬೇರೆ ಕಡೆ ನಮ್ಮೂರಿಂದ ಹೋಗಿ ಬೇರೆ ಕಡೆ ಸೇರ್ಕೊಂಡಂಥ ಅಣ್ಣ ತಮ್ಮರು ತುಂಬ ಜನ ಇದ್ದಾರೆ. ಯಾವ ಊರಪ್ಪ ಅಂದರೆ ಮಸ್ಕಲ್ಲು, ಬ್ಯಾಡ್ರಳ್ಳಿ, ಕಲ್ಗುಡಿ, ಬಚ್ಚಂದ್ರ, ಕೊಂಬರೇನಹಳ್ಳಿ, ಈ ಮಸ್ಕಲ್ಲು, ಈ ಚೇಳೂರು, ಕಾತ್ರಕಾಳು, ಈ ಥರ ತುಂಬ ಊರುಗಳಲ್ಲಿ ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ. ಇವತ್ತು ತಾಳ್ಗೊಂದ ಶಿವಮೊಗ್ಗ ಇದ್ದಾರೆ, ಮಂಚಲ್ದರೆ ಇದ್ದಾರೆ, ಮಾರ್ಗನಹಳ್ಳಿ, ಜಂಗವರ, ತುಪ್ಪದ ಕೋಣ, ನಮ್ಮ ಅಣ್ಣ ಕುಮ್ಮರಳ್ಳಿ, ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿ ಈ ಊರುಗಳಲ್ಲಿ ಸೇರ್ಕೊಂಡ್ರಂತ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿ ಇವತ್ತು ವರ್ಷಕ್ಕೊಂದ್ಸತಿ ಶಿವರಾತ್ರಿ ಆದ 15 ದಿವಸದಲ್ಲಿ ನಾವು ಜಲಧಿ ಕಾರ್ಯಕ್ರಮವನ್ನು ನಮ್ಮ ದೇವರನ್ನ ಬಂದು ಪೂಜೆ ಮಾಡಿಸಿ ಒಳ್ಳೇದಾಗ್ಲಿ ನಿಮಗೆಲ್ಲ.
ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಕರೇಮಾದನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಸ್ವಾಮಿ ಹಿರೇಲಿಂಗೇಶ್ವರ ಸ್ವಾಮಿಯ ಈ ದಿನದ ಜಾತ್ರಾ ಮಹೋತ್ಸವದ ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಸ್ವಾಮಿಯ ಹಿನ್ನೆಲೆಯನ್ನು ಈಗಾಗಲೇ ಗುರುಗಳು ತಿಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಕ್ಕಪಕ್ಕದ ಹಳ್ಳಿಗಳಾದಂಥ ಕರೇಮಾದನಹಳ್ಳಿ, ಚಿನ್ನಯ್ಯಪಾಳ್ಯ, ಮಾರ್ಗನಹಳ್ಳಿ ಇತರೆ ಎಲ್ಲರೂ ಕೂಡಿ ಸೇರಿ ಈ ಒಂದು ಜಾತ್ರಾ ಕಾರ್ಯಕ್ರಮವನ್ನು ಅದ್ಭುತವಾಗಿ ನೆರವೇರಿಸ್ತೀವಿ. ಅಲ್ಲದೆ ಕರೇಮಾದೇನಹಳ್ಳಿ ಮುಖ್ಯವಾಗಿ ಈ ನಾಯಕ ಜಾತಿಯವರಿಗೆ ಯಥೇಚ್ಛವಾಗಿ ಒಂದು ಒಂದು ಕುಲದಲ್ಲಿ ಅವರು ಈ ಒಂದು ದೇವಸ್ಥಾನದ ಆರಾಧನೆಯನ್ನು ಮಾಡಿ, ಜೊತೆಗೆ ಆ ಗ್ರಾಮದ ಇತರೆ ಜಾತಿಗಳು ಏನು ಮಡಿವಾಳ ಇರ್ಬೋದು, ಎಲ್ಲ ಜಾತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಈ ಒಂದು ಕಾರ್ಯಕ್ರಮ ವರ್ಷ ವರ್ಷ ಕೂಡ ನೆರವೇರಿಸ್ಕೊಂಡು ಬರ್ತಿದ್ದಾರೆ. ಹಾಗೆ ಹೇಳಬೇಕು ಅಂದರೆ ನಮ್ಮ ಮನೆತನದ ನಾವೊಂದು ಮಾರ್ಗನಹಳ್ಳಿನಲ್ಲಿ ಇರ್ತಕ್ಕಂಥವ್ರು, ನಮ್ಮ ತಾತನಾಗಿರ್ತಕ್ಕಂಥ ಸಣ್ಣಗಿರಿ ತಾತ ಅಂತ ಹೇಳ್ಬಿಟ್ಟು ನಮ್ಮ ತಾತ ಒಬ್ಬರಿದ್ದರು. ಆ ತಾತನವರು ಈ ಒಂದು ದೇವಸ್ಥಾನದಲ್ಲಿ ಬಂದು ಸ್ವಾಮಿಯನ್ನು ಮುಟ್ತಕ್ಕಂಥದ್ದಾಗಲಿ, ಪೂಜಾ ಕಾಂಕರ್ಯಗಳನ್ನು ಮಾಡ್ತಕ್ಕಂಥದ್ದಾಗಲಿ ಹಿಂದೆ ಎಂದೂ ಕೂಡ ನಡೆಸ್ಕೊಂಬರ್ತಾಯಿದ್ರು. ನಮ್ಮ ತಾತನವರ ನಂತರ ನಮ್ಮ ತಂದೆ ಆದಂಥ ಚಂದ್ರಪ್ಪನವರಿದ್ದರು. ಅವರು ಕೂಡ ಎಲ್ಲರಿಗೂ ಗೊತ್ತು. ಈ ಒಂದು ಗ್ರಾಮದಲ್ಲಿ ಯಥೇಚ್ಛವಾಗಿ ನಮ್ಮ ತಂದೆಯವರು ಈ ಸ್ವಾಮಿಗೆ ಕೃಪೆಗೆ ಭಾಗಿಯಾಗ್ತಿದ್ರು. ನಾನು ಒಂದು ವಕೀಲ ವೃತ್ತಿಯನ್ನು ಮಾಡ್ತಾಯಿದ್ದೆ. ಲಾಸ್ಟ್ ಟೈಮ್ ನನಗೆ ಒಬ್ಬರು ಹೇಳಿದ್ರು, ಕರೆಮಂದಳೊಬ್ಬರು ಹಿರಿಯರು ಹೇಳಿದ್ರು, ನೋಡಪ್ಪ ನಿನ್ನ ಕೋರ್ಟನ್ನು ಆ ಗೂಡ್ತಲ್ಲಿ ಬಿಚ್ಚಿಟ್ಬಿಟ್ಟು ಸ್ವಾಮಿಗೆ ನೀನು ಬರಲೇಬೇಕು ಅಂತ. ಆ ಒಂದು ಮಾತನ್ನು ನೆಂದು ನಾನು ಎಷ್ಟೇ ನನ್ನ ಕೆಲಸಗಳಿದ್ರು ಆ ಸ್ವಾಮಿ ಕೃಪೆಗೆ ಇವತ್ತು ಭಾಗಿಯಾಗಬೇಕು ಅನ್ನೋ ಉದ್ದೇಶದಿಂದನ ಆ ಸ್ವಾಮಿ ನಮ್ಮ ತಂದೆಯವ್ರು ಏನು ನಡೆಸ್ಕೊಂಡು ಹೋಗ್ತಿದ್ರು ಆ ಒಂದು ನಾನು ಮುಂದೆ ಸಾಗಬೇಕು ಅಂತ ಹೇಳ್ಬಿಟ್ಟು ನಾನೊಂದು ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಈ ಒಂದು ಕಾರ್ಯಕ್ರಮದ ನಾನು ಭಾಗಿಯಾಗಿದ್ದೀನಿ. ಈ ಸ್ವಾಮಿ ಯಾರಿಗೇ ಕಷ್ಟ ಕಾರ್ಯಗಳನ್ನೆಲ್ಲ ಬಗೆಹರಿಸ್ತಾ ಎಲ್ಲರನ್ನೂ ಸಮೃದ್ಧಿಯಾಗಿ ಎಲ್ಲರನ್ನೂ ಕಾಪಾಡ್ತಕ್ಕಂಥ ಸ್ವಾಮಿಯಾಗಿದ್ದಾನೆ ಅಂತ ಹೇಳ್ತಾ ನಾನು ಎರಡು ಮಾತು.
ಕಂಟಿನ್ಯೂ ಆಗಲಿ. ಹಂಗೆ ಈ ಮುಖ್ಯವಾಗಿ ವಿಶೇಷ ಏನಪ್ಪ ಅಂದ್ರೆ ನಮ್ಮ ಅಣ್ಣ ತಮ್ಮಂದಿರು ಎಲ್ಲ ಎಷ್ಟೇ ಗ್ರಾಮದಲ್ಲಿ ಇದ್ರೂ ನಮ್ಮ ಊರಿನ ಮುಖ್ಯ ಗೌಡರುಗಳಾದ ದೊಡ್ಡಮಾದೇ ಗೌಡರ ಒಂದು ವ್ಯವಸ್ಥೆಯಲ್ಲಿ ಅವರ ಜವಾಬ್ದಾರಿ ಇದರಲ್ಲಿ ನಾವು ನೆರವೇರಿಸಿ ಎಲ್ಲವನ್ನು ಮಾಡ್ತೇವೆ. ಹಂಗೆ
ಲಿಂಗೇಶ್ವರ ಸ್ವಾಮಿಯ ಜಾತ್ರೆಯ ಮಹೋತ್ಸವ ಅಂಗವಾಗಿ ಈ ದಿನ ಸಂಜೆ ವೀರಗಾಸೆ ಕುಣಿತ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಕರೆಮನಹಳ್ಳಿ ಗ್ರಾಮದ ರಾಜಬೀದಿಯಲ್ಲಿ ದೇವರ ಮೆರವಣಿಗೆ ಹಾಗೂ ವೀರಗಾಸೆ ಕುಣಿತ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತಾ ಹಾಗೂ ಎಲ್ಲವೂ ಸಹ ಸಾಕು ಅನ್ನಸಂತರ್ಪಣೆ ಕಾರ್ಯಕ್ರಮ ಇದೆ. ಎಲ್ಲವೂ ಊಟ ಮಾಡ್ಕೊಂಡು.
ನಾವು ಪೂಜಾರು ಬೈಯಣ್ಣ ಅಂತನ ಹಿಂದೆ ನಮ್ಮ ತಾತ ಪೂಜಾರಿಕೆ ಮಾಡ್ಕೊಂಡು ಪಟದ ಪೂಜಾರಿ ಅಂತನ ಹಿರೇಲಿಂಗೇಶ್ವರ ಸ್ವಾಮಿಗೆ ಪಟ್ಟ ಕಟ್ಟಿದ್ದೀನಿ, ಅವರು ಪೂಜಾರರಾಗಿದ್ದರು. ಅವರು ಮೊಮ್ಮಕ್ಕಳಾದಂಥ ನಾವು ಇವತ್ತು ಅದೇ ದೇವರ ಪೂಜೆ ಪುನಸ್ಕಾರ ನಮ್ಮಣ್ಣರೇ ಅವರಿಗೆ ಪಟ ಆಗಿದೆ. ಅವರು ನಾವು ಎಲ್ಲ ಜೊತೆಯಾಗಿ ಎಲ್ಲ ಸೇರಿಬಿಟ್ಟು ನಮ್ಮ ಸ್ವಾಮಿಯ ಉತ್ಸವವನ್ನು ಮಾಡಿ ನಡೆಸ್ಕೊಂಡು ನಮ್ಮ ಗ್ರಾಮದವರು, ಮಕ್ಕಳು ಮಕ್ಕಳು, ಮಡಿವಾಳಿ ಎಲ್ಲರೂ ಸೇರಿಕೊಂಡು ಎಲ್ಲ ಜಾತಿಯ ವರ್ಗದವರು, ನಾವು ಅವರು ಇವರು ಅನ್ನಂಗಿಲ್ಲ, ಎಲ್ಲರೂ ಸೇರಿ ಸ್ವಾಮಿಗೆ ಎಲ್ಲ ನಡೆಸ್ಕೊಂಡು ಭಾಳ ಅದ್ಧೂರಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಇದೇ ಕರೆಮಾದನಹಳ್ಳಿ ತುಪ್ಪದ ಕೋಣದ ಸ್ವಾಮಿ ತುಪ್ಪದ ಕೋಣದಿಂದ ಬಂದು ನೆಲೆಗೊಂಡು ಇಲ್ಲಿ ನಮಗೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಒಂದು ಕರೆ ಕಂಬಳಿ ಗದ್ಗೆ ಒಳಗೆ ಸಿಕ್ಕಿ ನಾನು ಕಷ್ಟ ಸುಖ ಪರಿಪಾಲನೆ ಮಾಡಿಸ್ತೀನಿ, ನನ್ನ ವರನು ಅಚ್ಚುಕಟ್ಟಾಗಿರಲಿ, ನಿದ್ದರೆ ನನ್ನ ಮಾಡ್ಕೊಂಡಿಲ್ಲ, ನನ್ನ ಬಸವ ಸರಿಯಾಗಿರ್ಬೇಕು. ಮತ್ತೆ ಮುಂದೆ ಇನ್ನೆಲ್ಲ ವಾರ ವಾರ ಒಂದು ಹೊತ್ತಿನಿಂದ ಹೊತ್ತು ಪೂಜೆ ಮಾಡ್ತಿರ್ಬೇಕು, ಇದನ್ನ ನಡೆಸ್ಕೊಂಡು ಹೋಗ್ತಾ ಇರಬೇಕು ಮುಂದಿನ ಇರ್ತಕ್ಕ ಕಾಲ.
ಹೇಳು.
ಎಲ್ಲವನು ನಮ್ಮ ಮನೆ ಸ್ವಾಮಿ ಮಾಲಿಂಗ ರಾಯ್ತು ಪುದುಕೊಣದ ಬೈಲಾಗೋ, ರಾಯ್ತು ಪುದುಕೊಣದ ಬೈಲಾಗೆ ಮಾಲಿಂಗ ನಿದ್ರೆ ಮಾಡುತ್ತಾ ಮನೆಗೆ ಅವನು ಅಂತ ಪದ ಹೇಳಿ ನಾವೆಲ್ಲರೂ ಸೇರಿ ಆ ಸ್ವಾಮಿ ಕಾರ್ಯಕ್ಕೆ ಎಲ್ಲರೂ ಸೇರಿ ಮಾಡೋಣ ಅಂತ ಎಲ್ಲ ಒಂದು ಭಾಗಿಯಾಗ್ತೀವಿ ಅಂತ ಹೇಳಿ ಎರಡು ಮಾತ ಮುಗಿಸ್ತಾರೆ.